ಆಂಜನೇಯನ ಜನನ ಮತ್ತು ಬಾಲ್ಯ. ಬ್ರಹ್ಮನು ಅಹಲ್ಯೆ ಎಂಬ ಸುಂದರ ಕನ್ಯೆಯನ್ನು ಸೃಷ್ಟಿಸಿ ಗೌತಮನೆಂಬ ಮುನಿಗೆ ಅವಳನ್ನು ಕೊಟ್ಟು ವಿವಾಹ ಮಾಡಿದನು. ಕಾಲಚಕ್ರ ಉರುಳಿದಂತೆ ಗೌತಮ ದಂಪತಿಗಳಿಗೆ ಅಂಜನಾ ಎಂಬ ಮಗಳು ಹುಟ್ಟಿದಳು. ಗೌತಮನು ಅಂಜನಾಳನ್ನು ಕುಂಜರನೆಂಬ ವಾನರನ ಬಳಿ ಬಿಟ್ಟು, ನೀನೇ ಇವಳನ್ನು ಬೆಳೆಸಬೇಕೆಂದು ಶಿವನ ಅಪ್ಪಣೆಯಾಗಿದೆ ಎಂದು ಹೇಳಿ ಹೊರಟು ಹೋದನು. ಅಂಜನಾ ವಿವಾಹ ವಯಸ್ಸಿಗೆ ಬಂದಳು. ಕುಂಜರನು ಅವಳನ್ನು ಕೇಸರಿ ಎಂಬ ವೀರ ವಾನರನಿಗೆ ಕೊಟ್ಟು ವಿಜೃಂಭಣೆಯಿಂದ ಮದುವೆ ಮಾಡಿದನು. ಬಹಳ ಸಮಯದವರೆಗೆ ಅಂಜನಾದೇವಿಗೆ ಮಕ್ಕಳಾಗದೆ ಹೋದ್ದರಿಂದ ಆಕೆ ಹಾಗೂ ಅವಳ ಪತಿ ಕೇಸರಿ ಅನೇಕ ವ್ರತಗಳನ್ನು ಪೂಜೆಗಳನ್ನು ಮಾಡಿದರು. ಆದರೂ ಅವರ ಇಷ್ಟಾರ್ಥವು ಫಲಿಸದೆ ಹೋದುದರಿಂದ ಅಂಜನಾದೇವಿ ಸಂತಾನಾಪೇಕ್ಷೆಯಿಂದ ವಾಯುದೇವರನ್ನು ಧ್ಯಾನಿಸುತ್ತಾ ಘೋರ ತಪಸ್ಸನ್ನು ಆಚರಿಸಿದಳು. ವಾಯುದೇವನು ಅವಳ ತಪಸ್ಸಿಗೆ ಮೆಚ್ಚಿ ಒಂದು ಗಂಡು ಮಗುವನ್ನು ವರವಾಗಿ ಕೊಟ್ಟನು. ಅಂಜನಾ ನಡೆದ ವಿಷಯವನ್ನೆಲ್ಲ ತನ್ನ ಪತಿ ಕೇಸರಿಗೆ ತಿಳಿಸಿದಳು. ವಾಯುವಿನ ವರದಿಂದ ಅಂಜನಾ ತಾಯ್ತನವ ಪಡೆದಳು. ಕೇಸರಿ ಆನಂದದಿಂದ ಹಬ್ಬ ಮಾಡಿ ಎಲ್ಲರಿಗೂ ಔತಣ ನೀಡಿ ತೃಪ್ತಿಪಡಿಸಿದನು. ಅಂಜನಾಳ ಮಗುವಿಗೆ ಹಸಿವು ಹೆಚ್ಚಾಗುತ್ತಿತ್ತು. ಹಾಲು ಮಾತ್ರವಲ್ಲದೆ ಏನು ಕೊಟ್ಟರೂ ತಿನ್ನುವ ತವಕ ಆ ಮಗುವಿಗೆ ಉಂಟಾಗುತ್ತಿತ್ತು. ಒಂದು ದಿನ ಚಿಗುರೆಲೆಯ ತಪ್ಪಲದ ಮೇಲೆ ಮಗುವನ್ನು ಮಲಗಿಸಿದ ಅಂಜನಾದೇವಿ ಹಣ್ಣುಗಳನ್ನು ತರಲು ವನದ ಕಡೆ ಹೋದಳು. ಸ್ವಲ್ಪ ಸಮಯದ ನಂತರ ಮಗುವು ಮೇಲೆದ್ದು ಅಂಬೆಗಾಲಿಡುತ್ತಾ ಹೊರಗೆ ಬಂದು ಉದಯವಾಗುತ್ತಿದ್ದ ಸೂರ್ಯನನ್ನು ನೋಡಿ ಹಣ್ಣೆಂದು ಭಾವಿಸಿ ಅದನ್ನು ಹಿಡಿದು ತಿನ್ನಬೇಕೆಂಬ ಆಸೆಯಿಂದ ಆಕಾಶದ ಕಡೆಗೆ ಹಾರಿದನು. ಹಾರುತ್ತಿದ್ದ ಹುಡುಗನನ್ನು ಕಂಡ ಯಕ್ಷರು, ರಾಕ್ಷಸರು, ನಾಗರು ಭಯಾಶ್ಚರ್ಯಗಳಿಂದ ಇದಾವುದೋ ರುದ್ರನ ಅವತಾರವೆಂದುಕೊಂಡರು. ಆಗ ಸೂರ್ಯನು, ಬಲಶಾಲಿಯಾದ ಈ ಕಂದನು ನನ್ನನ್ನು ನೋಡಿ ಹಣ್ಣೆಂದು ಭಾವಿಸಿ ತಿನ್ನಲು ಬರುತ್ತಿದ್ದಾನೆ ಅಷ್ಟೇ, ನೀವಾರು ಹೆದರಬೇಡಿ ಎಂದು ಅವರಿಗೆ ಧೈರ್ಯ ಹೇಳಿ ತನ್ನ ತಾಪವನ್ನು ತಗ್ಗಿಸಿಕೊಂಡನು. ಆಂಜನೇಯನೆಂದು ನಾಮಕರಣ ಮಾಡಲ್ಪಟ್ಟ ಆ ಕಂದನು ವೇಗವಾಗಿ ಹಾರಿ ಬಂದು ಸೂರ್ಯನನ್ನು ಹಿಡಿದು ಬಾಯಿಯೊಳಗೆ ತೂರಿಸುವಾಗ ಬಿಸಿ ಎನಿಸಿದ ತಕ್ಷಣವೇ ಹೊರಗೆ ತೆಗೆದು ಕೋಪದಿಂದ ಗುದ್ದಿದನು. ಅವನ ಕಾರ್ಯದಿಂದ ಸೂರ್ಯನಿಗೆ ಒಂದು ರೀತಿಯ ಆನಂದವೇ ಉಂಟಾಯಿತು. ಆ ದಿನ ಗ್ರಹಣ ಮಾಡಲು ರಾಹು ಕಾದುಕೊಂಡಿದ್ದನು. ಆ ರಾಹುವಿನ ರೂಪವನ್ನು ನೋಡಿ ಆಂಜನೇಯನು ದೊಡ್ಡ ದನಿಯಿಂದ ಕೂಗಲು ರಾಹು ಹೆದರಿ ಇಂದ್ರನ ಬಳಿಗೆ ತಲುಪಿ ನನಗೆ ಶತ್ರುವಾಗಿ ಮತ್ತೊಬ್ಬ ರಾಹು ಸೂರ್ಯನನ್ನು ಹಿಡಿದಿದ್ದಾನೆಂದು ದುಃಖದಿಂದ ಹೇಳಲು ಇಂದ್ರನು ಆಶ್ಚರ್ಯದಿಂದ ವಜ್ರಾಯುಧವನ್ನು ಹಿಡಿದು ರಾಹುವಿನ ಜೊತೆಯಲ್ಲಿ ಹೊರಟನು. ರಾಹುವನ್ನು ನೋಡಿ ಆಂಜನೇಯನು ರಾಹು ಕೂಡ ಒಂದು ಹಣ್ಣೆಂದು ತಿಳಿದು ಅವನನ್ನು ಹಿಡಿಯಲು ಹೋದನು. ಆಗ ಹೆದರಿ ಐರಾವತವನ್ನೇರಿ ಬರುತ್ತಿದ್ದ ಇಂದ್ರನ ಸನಿಹಕ್ಕೆ ಬಂದ ರಾಹುವು ತನ್ನನ್ನು ಕಾಪಾಡಬೇಕೆಂದು ಬೇಡಿಕೊಂಡನು. ಧೈರ್ಯ ಹೇಳಿದ ಇಂದ್ರ ತನ್ನ ಐರಾವತವನ್ನು ಮುಂದಕ್ಕೆ ಸಾಗಿಸಿದಾಗ ಅದನ್ನು ಕಂಡ ಆಂಜನೇಯನು ಇದಾವುದೋ ಬೆಳ್ಳಗೆ ಹೊಳೆಯುವ ಹಣ್ಣೆಂದು ಸಂತಸದಿಂದ ಬಾಯಿ ತೆರೆದು ಆನೆಯನ್ನು ಹಿಡಿಯಲು ಧಾವಿಸಿದನು. ಐರಾವತ ಹೆದರಿ ಘೀಳಿಟ್ಟಿತು. ಅದರಿಂದ ಕೋಪಗೊಂಡ ಇಂದ್ರನು ವಜ್ರಾಯುಧದಿಂದ ಆಂಜನೇಯನ ದವಡೆಗೆ ಪ್ರಹಾರ ಮಾಡಿದನು.
ಆ ಏಟಿನಿಂದ ಆಂಜನೇಯನ ದವಡೆ ಬಾತು ಹೋಯಿತು. ಅವನು ಉದಯಾದ್ರಿಯ ಮೇಲೆ ಬಿದ್ದು ನಿಶ್ಚಲನಾದನು. ಅದನ್ನು ಕಂಡ ವಾಯುದೇವನು ಕುಪಿತನಾಗಿ ಪ್ರಪಂಚ ಸಂಚಾರವನ್ನೇ ನಿಲ್ಲಿಸಿದನು. ಆಗ ದೇವತೆಗಳು ಪ್ರಪಂಚವನ್ನು ಕಾಪಾಡುವಂತೆ ಬ್ರಹ್ಮದೇವನನ್ನು ಕುರಿತು ಪ್ರಾರ್ಥಿಸಿದರು. ನಂತರ ಬ್ರಹ್ಮದೇವನು ವಾಯುದೇವನ ಬಳಿ ಬಂದನು. ವಾಯುದೇವನು ಮಗನಾದ ಆಂಜನೇಯನನ್ನು ಬ್ರಹ್ಮದೇವನ ಪಾದದ ಬಳಿ ಮಲಗಿಸಿ ನಮಸ್ಕರಿಸಿದನು. ಬ್ರಹ್ಮದೇವನು ತನ್ನ ಹಸ್ತದಿಂದ ಮಗುವನ್ನು ಸ್ಪರ್ಶಿಸಿದ ಕೂಡಲೇ ಆಂಜನೇಯನಲ್ಲಿ ಪುನಶ್ಚೇತನ ಮೂಡಿಬಂದು ಎದ್ದು ನಿಂತನು. ಇದರಿಂದ ಸಂತಸಗೊಂಡ ವಾಯುದೇವನು ಲೋಕ ಸಂಚಾರವನ್ನು ಮೊದಲಿನಂತೆ ಆರಂಭಿಸಿದನು. ಭೂದೇವಿಯು ಆಂಜನೇಯನಿಗೆ ವೇದಶಾಸ್ತ್ರಗಳೆಲ್ಲವೂ ತಿಳಿಯುವಂತೆ ವರವನ್ನು ಕೊಟ್ಟಳು. ನೀರಿನ ಭಯವಿಲ್ಲದಿರುವಂತೆ ವರುಣನು ವರವನ್ನು ನೀಡಿದನು. ವೃದ್ಧಾಪ್ಯದ ತೊಂದರೆ, ಮೃತ್ಯುವಿನ ಭಯ ಇಲ್ಲದಿರುವಂತೆ ಯಮಧರ್ಮನು ಚಿರಂಜೀವಿತ್ವವನ್ನು ಕೊಟ್ಟನು. ಯುದ್ಧಗಳಲ್ಲಿ ಸದಾ ಜಯ ಗಳಿಸುತ್ತಿರುವಂತೆ ಕುಬೇರನು ವರವನ್ನು ದಯಪಾಲಿಸಿದನು. ವಿಶ್ವಕರ್ಮನು ಆಂಜನೇಯನಿಗೆ ಕನಕಕುಂಡಲವನ್ನೇ ನೀಡಿದನು. ಇಂದ್ರನು, anjaneya, ನೀನು ಹನುಮಂತನೆಂದು ಖ್ಯಾತಿ ಪಡೆ ಎಂದು ಹರಸಿದನು. ಬ್ರಹ್ಮನು ಆಂಜನೇಯನಿಗೆ ದೀರ್ಘಾಯುಷ್ಯವನ್ನು ನೀಡಿದನು. ಮಗುವನ್ನು ಕಾಣದೆ ಕಳವಳ ಪಡುತ್ತಿದ್ದ ಅಂಜನಾದೇವಿಯ ಮುಂದೆ ವಾಯುದೇವನು ಮಗುವನ್ನು ತಂದು ಮಲಗಿಸಿ ನಡೆದ ಘಟನೆಗಳನ್ನು ವಿವರವಾಗಿ ತಿಳಿಸಿದನು. ಅಂಜನಾದೇವಿ ಸಂತಸದಿಂದ ಮಗುವನ್ನೆತ್ತಿಕೊಂಡು ಮುದ್ದಾಡಿದಳು. ದಿನ ಕಳೆದಂತೆ ಆಂಜನೇಯನ ಬಾಲ್ಯ ಚೇಷ್ಟೆಗಳು ಅವುಗಳು ಕೂಡ ಮಿತಿ ಮೀರಿದವು. ಆಗ ಬ್ರಾಹ್ಮಣರು ತಕ್ಕ ಸಮಯ ಬರುವವರೆಗೂ ಅವನ ಶಕ್ತಿಗಳು ಅವನಿಗೆ ತಿಳಿಯದಂತೆ ಮಾಡಬೇಕೆಂದು ಬ್ರಹ್ಮನನ್ನು ಬೇಡಿಕೊಂಡರು. ಅವರೆಲ್ಲರ ಪ್ರಾರ್ಥನೆಯಿಂದ ಆಂಜನೇಯನು ಸಾಧುವಾಗಿ ಬದಲಾವಣೆಗೊಂಡನು. ಮಗನ ಬದಲಾವಣೆಯನ್ನು ಕಂಡು ತಂದೆ ಕೇಸರಿಗೆ ಹಾಗೂ ತಾಯಿ ಅಂಜನಾದೇವಿಗೆ ಅತ್ಯಂತ ಸಂತೋಷವಾಯಿತು. ಆಂಜನೇಯನು ಸುಗ್ರೀವನೊಡನೆ ಹೇಗೆ ಸೇರಿದನೆಂಬುದನ್ನು ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ನಮಸ್ಕಾರ.